Jai Bharat, Vande Mataram. America Afghanistan ಬಿಟ್ಟು ಬಂದ ಮೇಲೆ ಅಲ್ಲಿ ತಾಲಿಬಾನ್ ಸರ್ಕಾರ ಟೇಕ್ ಓವರ್ ಮಾಡಿದ್ದು ಎಲ್ಲರಿಗೂ ಗೊತ್ತಿರುವ ವಿಚಾರನೆ. ಕೆಲವೊಂದು ರಾಷ್ಟ್ರಗಳು ಈ ತಾಲಿಬಾನ್ ಸರ್ಕಾರಕ್ಕೆ ಮಾನ್ಯತೆ ನೀಡಿಲ್ಲ, ಕೆಲವೊಂದು ಬೆರಳೆಣಿಕೆಯ ರಾಷ್ಟ್ರಗಳು ಮಾನ್ಯತೆ ನೀಡಿದ್ದಾರೆ. ಡೊನಾಲ್ಡ್ ಟ್ರಂಪ್ ಎರಡನೇ ಅವಧಿ ಸರ್ಕಾರ ವಹಿಸಿದ ನಂತರ ಈ ಅಫ್ಘಾನಿಸ್ತಾನದ ಮೇಲೆ ಮತ್ತೆ ಕಣ್ಣು ಹಾಕಿದ್ದಾರೆ. ಈ ಅಫ್ಘಾನಿಸ್ತಾನದಲ್ಲಿ ಬಾಗ್ರಾಮ್ ಎಂಬ ವಾಯುನೆಲೆ ಇದೆ. ಈ ಸ್ಟ್ರಾಟಜಿಕ್ ರೂಪದಲ್ಲಿ ಈ ವಾಯುನೆಲೆ ಅಮೆರಿಕಕ್ಕೆ ತುಂಬ ಇಂಪಾರ್ಟೆಂಟ್ ಆಗಿತ್ತು. ಅದೇ ವಾಯುನೆಲೆ ಮೂಲಕ ಅಫ್ಘಾನಿಸ್ತಾನದ ಮೇಲೆ ಕಾರ್ಯಾಚರಣೆಗಳನ್ನು ಕೂಡ ನಡೆಸುತ್ತಿದ್ದರು. ಅವರು ಬಿಟ್ಟು ಹೋದ ನಂತರ ಅದರ ಸಂಪೂರ್ಣ ಹಿಡಿತ ತಾಲಿಬಾನ್ನಲ್ಲಿದೆ. ಈಗ ಇದೇ ಏರ್ಬೇಸ್ ಡೊನಾಲ್ಡ್ ಟ್ರಂಪ್ ನಮಗೆ ಬೇಕು ಅಂತ ಬಯಸುತ್ತಿದ್ದಾರೆ. ಈ ವಾಯುನೆಲೆ ಕಾಬೂಲ್ನಿಂದ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿದೆ. ಈ ಏರ್ಬೇಸ್ ಅಮೆರಿಕಕ್ಕೆ ಸಿಕ್ಕರೆ ಚೀನಾ ಮಾಡುತ್ತಿರುವ ಈ ಪರಮಾಣು ಕಾರ್ಯಕ್ರಮದ ಮೇಲೆ ಕಣ್ಣಿಡಲು ಸಹಾಯವಾಗುತ್ತೆ ಅಂತ ಹೇಳುತ್ತಿದ್ದಾರೆ. ಕ್ಸಿಯಾಂಗ್ಜಿಯಾನ್ನಲ್ಲಿ ಉಯ್ಗುರ್ನ ಕುರುಕ್ ಟ್ಯಾಗ್ ಹಾಗೂ ಕೈಜಿಲ್ ಟ್ಯಾಗ್ ಎಂಬ ಎರಡು ಪರ್ವತಗಳಿವೆ. ಇದೇ ಪರ್ವತದ ಅಂಡರ್ಗ್ರೌಂಡ್ನಲ್ಲಿ ಈ ನ್ಯೂಕ್ಲಿಯರ್ಗೆ ಸಂಬಂಧಪಟ್ಟ ಕೆಲಸಗಳನ್ನು ಚೀನಾ ಮಾಡುತ್ತಾ ಬಂದಿದೆ. ಈ ಅಮೆರಿಕವು ಚೀನಾ ತನ್ನ ಶತ್ರು ರಾಷ್ಟ್ರ ಅಂತ ಭಾವಿಸುತ್ತಿದೆ. ಈ ನ್ಯೂಕ್ಲಿಯರ್ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಚೀನಾ ಏನು ಮಾಡುತ್ತಿದೆ, ಯಾವ ರೀತಿ ಕೆಲಸ ಮಾಡುತ್ತಿದೆ, ಈ ಅಮೆರಿಕದ ವಿರುದ್ಧ ಯಾವ ರೀತಿಯೆಲ್ಲ ಕಾರ್ಯತಂತ್ರ ರೂಪಿಸುತ್ತಿದೆ, ಈ ಚೀನಾದ ಮೇಲೆ ಕಣ್ಣಿಡಬೇಕಾದರೆ ಈ ಏರ್ಬೇಸ್ ಮುಖಾಂತರನೇ ಅವರು ಕಣ್ಣಿಡಬೇಕು. ಈ ಬಾಗ್ರಾಮ್ ವಾಯುನೆಲೆ ಇದೆಯಲ್ಲ, ಈ ಕ್ಸಿಯಾಂಗ್ಜಿಯಾಂಗ್ ಪ್ರದೇಶಕ್ಕೆ ತುಂಬ ಹತ್ತಿರವಾಗ್ತಿದೆ. ಇನ್ನು ಮತ್ತೊಂದು ವಿಚಾರ ಗಮನಿಸಬೇಕಾದರೆ ಏನೆಂದರೆ, ಅಮೆರಿಕ ಈ ರೀತಿ ಹೇಳಿದ್ರೂ ಕೂಡ ಈ ಅಫ್ಘಾನಿಸ್ತಾನದ ಮೇಲೆ ಕಣ್ಣಿಡಲು ಹಾಗೂ ಅವರ ಮೇಲೆ ಮತ್ತೆ ಹಿಡಿತ ಸಾಧಿಸಲು ಅಮೆರಿಕ ಪ್ರಯತ್ನ ಪಡುತ್ತಿದೆ. ಭಾರತವಾಗಲಿ, ಚೀನಾವಾಗಲಿ ಅಥವಾ ರಷ್ಯಾವಾಗಲಿ ಅಫ್ಘಾನಿಸ್ತಾನದ ಜೊತೆ ಒಂದು ಉತ್ತಮವಾದ ಸಂಬಂಧವನ್ನು ಇಟ್ಟುಕೊಂಡಿದ್ದಾರೆ. ಈ ಅಫ್ಘಾನಿಸ್ತಾನವು ಕೂಡ ಖನಿಜಗಳಿಂದ ಸಂಪದ್ಭರಿತವಾದ ರಾಷ್ಟ್ರ. ಆ ಪ್ರದೇಶದ ಮೇಲೆ ಅಮೆರಿಕದ ಕಣ್ಣು ಕೂಡ ಬಿದ್ದಿದೆ. ಲಾಭ ಇಲ್ಲ ಅಂತ ಹೇಳಿ ಅಫ್ಘಾನಿಸ್ತಾನದಿಂದ ಕಾಲ್ಕಿತ್ತ ಈ ಅಮೆರಿಕ ಈ ಬಾಗ್ರಾಮ್ ವಾಯುನೆಲೆ ನೆಪವೊಡ್ಡಿ ಅಲ್ಲಿ ಮತ್ತೆ ಠಿಕಾಣಿ ಹೂಡಲು ಮುಂದಾಗುತ್ತಿದೆ. ಅಮೆರಿಕ ಅಫ್ಘಾನಿಸ್ತಾನದಲ್ಲಿ ಇರುವಾಗ ಅಲ್ಲಿ ಏನೆಲ್ಲ ಮಾಡಿದೆ ಅಂತ ಎಲ್ಲರಿಗೂ ಗೊತ್ತು, ತಾಲಿಬಾನಿಗೂ ಕೂಡ ಗೊತ್ತು. ಅಷ್ಟೆಲ್ಲ ಮಾಡಿದ್ರೂ ಕೂಡ ಈ ಅಮೆರಿಕಾಗೆ ಎಂಟ್ರಿ ತಾಲಿಬಾನ್ ಕೊಡುತ್ತಾ? ಖಂಡಿತವಾಗ್ಲೂ ಇಲ್ಲ. ಈ ತಾಲಿಬಾನಿ ಮುಖ್ಯಸ್ಥರು ಅಮೆರಿಕಾಗೆ ಈಗಾಗಲೇ ಎಚ್ಚರಿಕೆಯನ್ನು ಕೊಟ್ಟಿದ್ದಾರೆ. ನಾವು ನಿಮಗೆ ಒಂದಿಂಚು ಜಾಗ ಕೂಡ ಕೊಡುವುದಿಲ್ಲ, ಮತ್ತೆ ಯುದ್ಧ ಶುರುವಾದರೆ ಅದಕ್ಕೂ ಕೂಡ ನಾವು ತಯಾರಿದ್ದೀವಿ ಅಂತ ಈ ತಾಲಿಬಾನಿ ಮುಖ್ಯಸ್ಥರು ಅಮೆರಿಕಾಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದ್ದಾರೆ. ಡೊನಾಲ್ಡ್ ಟ್ರಂಪ್ ಈ ಎರಡನೇ ಅವಧಿಯಲ್ಲಿ ಕೆಲವೊಂದು ರಾಷ್ಟ್ರಗಳ ಜೊತೆ ಉತ್ತಮವಾದ ಸಂಬಂಧವನ್ನು ಕೂಡ ಹೊಂದಿಲ್ಲ. ಅಮೆರಿಕದ ಗೆಳೆಯ ರಾಷ್ಟ್ರ ಅಂತ ಕರೆಸಿಕೊಂಡಿರುವ ಕೆಲವೊಂದು ರಾಷ್ಟ್ರಗಳು ಅಮೆರಿಕದಿಂದ ದೂರವಾಗುತ್ತಿದೆ. ಯಾಕೆಂದರೆ ಡೊನಾಲ್ಡ್ ಟ್ರಂಪ್ ಅವರ ನೀತಿಯಿಂದಾಗಿ. ಈಗ ಮತ್ತೆ ಅಫ್ಘಾನಿಸ್ತಾನಕ್ಕೆ ಎಂಟ್ರಿ ಕೊಡುವ ಭರದಲ್ಲಿ ಅಲ್ಲಿ ಆದಂತಹ ಸಂಘರ್ಷಗಳು ಮತ್ತೆ ಶುರುವಾಗಬಹುದು. ಈ ಚೀನಾದ ಮೇಲೆ ಕಣ್ಣಿಡುವ ನೆಪದಲ್ಲಿ ಈ ಬಾಗ್ರಾಮ್ ವಾಯುನೆಲೆಯನ್ನು ಅಮೆರಿಕ ಪಡೆದುಕೊಂಡರೆ ಈ ಅಫ್ಘಾನಿಸ್ತಾನವು ಕೂಡ ಒಂದು ಹೆಚ್ಚಿನ ಪ್ರಮಾಣದಲ್ಲಿ ತೊಂದರೆಯನ್ನು ಅನುಭವಿಸಬೇಕಾಗುತ್ತೆ. ಅದಕ್ಕೆ ಅಫ್ಘಾನಿಸ್ತಾನದಲ್ಲಿರುವ ಈ ತಾಲಿಬಾನ್ ಸರ್ಕಾರ ಆಸ್ಪದ ಕೊಡ್ತಾ ಇಲ್ಲ. ನಮಗೆ ನಿಮ್ಮ ಅಗತ್ಯವಿಲ್ಲ, ನಮ್ಮ ತಂಟೆಗೆ ಬರಬೇಡಿ ಅಂತ ಅಫ್ಘಾನಿಸ್ತಾನ ಅಮೆರಿಕಗೆ ಎಚ್ಚರಿಕೆಯನ್ನು ಕೂಡ ಕೊಟ್ಟಿದೆ.